ಗ್ರಾಮ ದೇವತೆ ಸಿಡಿ ಹಬ್ಬಕ್ಕೆ ನೀರಿನ ಸಮಸ್ಯೆ ಉಲ್ಬಣವಾಗಿದೆ ಎಂದು ಪುರಸಭೆ ಸದಸ್ಯರಿಗೆ ತರಾಟೆ. ಗ್ರಾಮದೇವತೆ ಸಿಡಿ ಹಬ್ಬದಲ್ಲಿ ನೀರಿನ ಸಮಸ್ಯೆ ಉಲ್ಬಣವಾಗಿದೆ, ಕೂಡಲೇ ಬಗೆಹರಿಸುವಂತೆ ಪುರಸಭೆ ಮುಖ್ಯಾಧಿಕಾರಿಯನ್ನು ಪುರಸಭೆ ಸದಸ್ಯರು ತರಾಟೆ ತೆಗೆದುಕೊಂಡ ಪ್ರಸಂಗ ಮಳವಳ್ಳಿ ಪಟ್ಟಣದಲ್ಲಿ ನಡೆಯಿತು. ಪಟ್ಟಣದ ಪುರಸಭೆ ಸಭಾಂಗಣದಲ್ಲಿ ಸಿಡಿ ಹಬ್ಬದ ಹಿನ್ನೆಲೆಯಲ್ಲಿ ವಿಶೇಷ ಸಭೆ ಪ್ರಾರಂಭವಾಗುತ್ತಿದ್ದಂತೆ ಪಟ್ಟಣದ ಕಳೆದ ವಾರದಿಂದ ಕುಡಿಯುವ ನೀರು ವಾರ್ಡ್ಗಳಲ್ಲಿ ಕಡಿಮೆಯಾಗಿದೆ. ಹಬ್ಬದಲ್ಲಿ ಕ್ಲೀನಿಂಗ್ ಮಾಡಲು ನೀರಿನ ಅವಶ್ಯಕತೆ ಇದೆ ಎಂದರು. ಇದಲ್ಲದೆ ವಾರ್ಡ್ಗಳಲ್ಲಿ ವಿದ್ಯುತ್ ದೀಪಗಳು ಇಲ್ಲ, ಹಬ್ಬದಲ್ಲಿ ಸಾಕಷ್ಟು ಜನರು ಬರುತ್ತಾರೆ, ದೀಪಗಳನ್ನು ಅಳವಡಿಸಿ ಎಂದು ಸದಸ್ಯ ನಂದಕುಮಾರ್ ಒತ್ತಾಯಿಸಿದರು. ಗುಂಡಿ ಬಿದ್ದ ರಸ್ತೆಗಳನ್ನು ಸರಿಪಡಿಸಿ ಎಂದರು. ಸಭೆಯಲ್ಲಿ ಮುಖ್ಯಾಧಿಕಾರಿ ನಾಗರತ್ನ, ವಾಟರ್ ಬೋರ್ಡ್ನ ಕಾರ್ಯಪಾಲಕ ಅಭಿಯಂತರರು ಮಹದೇವ ಪ್ರಭು, ಎಇಇ ಬಾಬು ಸಾಬ್ ನದಾಫ್ ಉಪಸ್ಥಿತರಿದ್ದರು. Pratap A B, N K S T V four news, Malavalli.
Income ಮೊಹಲ್ಲದಲ್ಲಿ ಬೆಳಗ್ಗೆ ಇಡೀ ಶಾಪ ನೀರು ಬರೋ ಟೈಮ್ಗೆ ಎಲ್ಲ ಇಡೀ ಶಾಪ ಕೌನ್ಸಿಲರ್ಗಳಿಗೆ ಹಾಕೋದು. ಯಾಕಂದ್ರೆ ಬೇರೆ ಮುಖ ಅಧಿಕಾರಿಗಳಿಗೂ ಗೊತ್ತಿಲ್ಲ, ನಮ್ಮ ಗೆದ್ದಿರೋ ಸರಿ ಇಲ್ಲ, ಗೆದ್ದಿರೋ ಕೌನ್ಸಿಲರ್ ಸರಿ ಇಲ್ಲ, ಹಾಗಾಗಿ ಅವನು ನೀರು ಬರ್ತಾ ಇರೋದಕ್ಕೆ ಅವನೇ ಕಾರಣ ಅಂತ ಹೇಳಿ ಅವರು ಬೆದರಿಸ್ತಾರೆ. ಹಾಗಾಗಿ ನಾನು ವಾಟರ್ ಬೋರ್ಡ್ ಹೊಸ ಪೈಪ್ ಅಳವಡಿಸಕ್ಕೆ ವಾಟರ್ ಬೋರ್ಡ್ ಇಂಜಿನಿಯರ್ ನೇರಬಲ್ಲಿ ಅವ್ರಿಗೂ ಹೇಳಿದ್ದೆ, ಅವ್ರ ಗಮನಕ್ಕೂ ತಂದಿದ್ದೀನಿ. ಅವ್ರೇನಂದ್ರು ಒಂದು ಲೆಟರ್ ಕೊಡಿ ಸರ್ ಮುಖ್ಯಾಧಿಕಾರಿಗೆ ಅಂತ ಹೇಳಿದ್ರು. ನಿಮ್ಗೆ ಒಂದು ಲೆಟರ್ ಕೊಟ್ಟಿದ್ದೀನಿ ಮೇಡಮ್, ನೀವು ಅವ್ರಿಗೊಂದು ಲೆಟರ್ ಹಾಕಿದ್ರೆ ಒಂದು ಪೈಪ್ ಲೈನ್ ಹೊಸ ಪೈಪ್ ಲೈನ್ ಅಳವಡಿಸ್ತಾರೆ. ಅದು ಆದಷ್ಟು ಬೇಗ ಆಗ್ಲಿ ಮೇಡಮ್. ಅದು
ಅಲ್ಲ, ಫಸ್ಟ್ ಬರ್ತಾ ಇದ್ದಿದ್ದು, ಈಗ ಯಾಕಂತ
ಅದು ಯಾಕೆ ಅಂತ ಕಾರಣ ಗೊತ್ತಿಲ್ಲ ಮೇಡಮ್. ಗೋವಿಂದ ಅವ್ರಿಗೂ ಕೇಳಿದೆ ನಾನು, ಸರ್ ಫೋರ್ಸ್ ಬರ್ತಾ ಇಲ್ಲ, ನೀರು ನೀರ್ ಬರ್ತಾ ಇದೆ, ಸಣ್ಣ ಬರ್ತಾ ಇದೆ, ಫೋರ್ಸ್ ಬರ್ತಾ ಇಲ್ಲ.
ಹಾ ಹಾ
ಕನಿಷ್ಠ ಒಂದು ಎರಡು ಅಡಿ ಮೇಲೆ ನೀರ್ ನಲ್ಲಿ ಇದ್ರೆ ಅಲ್ಲಿ ಬರ್ತಾ ಇಲ್ಲ ನೀರು.
ಗೋವಿಂದ ಏನಪ್ಪ
ಈಗ ಗೋವಿಂದ ಏನ್ ಪ್ರಾಬ್ಲಮ್ ಮತ್ತೆ ಅಂತ ನಾನು ಬೀದಿಲಿ ಓಡಾಡಕ್ ಐತಾ ಇಲ್ಲ ಮೇಡಮ್ ಅವರೇ, ನಿಜವಾಗ್ಲೂ ಹೌಸ್ಕೊಂಡು ಬರ್ತಾವ್ನಿ, ಪಕ್ಕದ ಬರ್ತಾವ್ನಿ.
ಇಲ್ಲ, ನೋಡ್ಬೇಕಂತ. ಆಯ್ತು, ಒಂದ್ ಎರಡು ನಿಮಿಷ. ನೀವು ನನಗೆ ಹೇಳಿದ್ರಲ್ಲ, ನಾನು ಸೈಡ್ ವಿಸಿಟ್ ಮಾಡ್ತೀನಿ ತಗೊಂಡು ಸೈಡ್ಗೆ ನೋಡ್ಬಿಟ್ಟು ನಾನು ಮಾಡಿಸ್ಕೊಡ್ತೇನೆ.
ಹೌದು ಹೌದು ಸರ್, ಸ್ವಲ್ಪ ಆದಷ್ಟು ಬೇಗ ಮಾಡ್ಕೊಡಿ.
ಖಂಡಿತ ಮಾಡಿಸ್ಕೊಡ್ತೀಯಪ್ಪ. ಅಲ್ಲ, ಗಮನ ನಿಮ್ದು ಮತ್ತೆ ಎಲ್ಲರಿಗೂ ಬಂದಿದೆ, ಎಲ್ಲ ನಾನು ಲೆಟರ್ ತಗೊಂಡ್ಬಿಟ್ಟು ಅದನ್ನ ನಾನು ಮಾಡಿಸ್ಕೊಡ್ತೇನೆ.
ಈಗ ತಿಳಿಯಪ್ಪ ಅದನ್ನ ಈಗ ಮಾಡಿ, ಈ ತಕ್ಷಣ ಮಾಡಿ ಅಂತ ನಾನು.
ಓಣಿಲಿ ನಮ್ದು ಬೋರ್ ಖಾಲಿಯಾಗಿ ಬಿದ್ದಿದೆ. ಅದು ಹಳ್ಳಿ ಹಳ್ಳಿ ಇರೋದು. ಸಿಟಿ ಹಳ್ಳಿ ಟೌನ್ ಇದು ಮಾಡಿ ಕಲೆಕ್ಷನ್ ಕೊಡಿಸಿ. ಅದು
ಎಲ್ಲಿ ಉಗ್ರಾಟದ?
ಉಗ್ರಾಪುರ ದೊಡ್ಡ ಸಕ್ಕಳಿ ಓಣಿಲಿದೆ, ಮೇಸ್ತ್ರಿ ಗೊತ್ತು. ಹಿಂದೆ ಎಲ್ಲ ಟೌನ್ ಇಂದಾನೆ ಕೊಟ್ಟು ವ್ಯವಸ್ಥೆ ಮಾಡಿದ್ರು. ಈಗ ನೀರ್ ಸಮಸ್ಯೆ ಫುಲ್ ಸಮಸ್ಯೆ ಇದೆ. ನಮ್ಗೆ ಎರಡು ಟ್ಯಾಂಕ್ ಇದ್ರು ಕೂಡ ನೀರ್ದು ನಮ್ ನಮ್ಮ ವಾರ್ಡಲ್ಲೇ ಇದಿಲ್ಲ. ಎರಡು ಟ್ಯಾಂಕ್ ಇದೆ ನನ್ನ ವಾರ್ಡ್ ಸಂಬಂಧಪಟ್ಟಂಗೆ. ಎರಡು ಟ್ಯಾಂಕ್ ಇದ್ರು ಎನ್ ಎಸ್ ಆಗ್ಲಿ ಉಗ್ರಾಪುರ ದೊಡ್ಡಿಗಾಗ್ಲಿ ನೀರೇ ಇಲ್ಲ. ಶಾಂತಿ ಕಾಲೇಜ್ ಬಡಾವಣೆ ಅಂತೂ ಕೇಳಲೇಬೇಡಿ, ಕೇಳಿ ಮೇಸ್ತ್ರಿಗೆ ಗೊತ್ತೇ ಇಲ್ಲ. ಅದನ್ನ ಹೇಳಿ ಇದು ಸಾಕಾಗ್ತಾ ಇದೆ. ಫಸ್ಟ್ ಈ ಹಬ್ಬದಲ್ಲಿ ಅದನ್ನ ಇದು ಮಾಡಿ ಕ್ಲೀನಿಂಗ್ ಮಾತ್ರ ನೀವು ಕೇಳಿದಂಗೆ ಇಲ್ಲ. ನೀವು ಕ್ಲೀನ್ ಮಾಡಿದ್ಮೇಲೆ ಹೋಗ್ಬೇಕು ವಾರ್ಡ್ ಒಳಕ್ಕೆ. ಪ್ರತಿದಿನ ವಾರ್ಡ್ ಒಳಗೆ ಬರ್ತಿದ್ದೆ ನಾನು, ನಮ್ಮ ಪತ್ರಕರ್ತರಿಗೆ ಗೊತ್ತು. ಈಗ ನೀವು ಕ್ಲೀನ್ ಆದ್ಮೇಲೆ ಹೋಗ್ಬೇಕು, ಯಾಕಂದ್ರೆ ಹೇಳಕ್ ಆಗುದಿಲ್ವಲ್ಲ. ಹೇಳಕ್ಕೆ ಗಾಡಿಗೆ ಹಾಕೊಂಡಿರ್ತೀರಿ, ಹುಡುಗನ್ ಯಾವ ಕೆಲ್ಸಕ್ಕೆ ಬರ್ತಾ ಇಲ್ಲ.
ಅದು ಸಮಸ್ಯೆ. ಇನ್ನೇನು ಜನ ನಮ್ಗೆ ಇನ್ನೇನು ಕೇಳಲ್ಲ. ಅದನ್ನ ಫಸ್ಟ್ ನೀವು ಅರೇಂಜ್ ಮಾಡ್ಬೇಕು. ಆಮೇಲೆ ಮಾಡ್ದವ್ರೆ.
ಆ ವಾರ್ಡ್ ಆ ವಾರ್ಡ್ ಸೇವೆ ಮಾಡೋದು ನನ್ನ ಸದಸ್ಯ ಅಷ್ಟೇ. ಇಲ್ಲಿ ನಮ್ಮ ವಾರ್ಡು, ಅವ್ರ ವಾರ್ಡು, ಇವ್ರ ವಾರ್ಡು ಕೂಡ ಸಮಗ್ರವಾಗಿ ಮಳವಳ್ಳಿ ಪಟ್ಟಣದ ಏನೈತೆ, ಮಳವಳ್ಳಿ ಪಟ್ಟಣದ ಎಲ್ಲಾ ಜನತೆಗೂ ನೀರು ಕೊಡೋದಕ್ಕೆ ದಯಮಾಡಿ ಇವತ್ತು ಖುದ್ದಾಗಿ ನೀವೇ ಪರಿಶೀಲನೆ ಮಾಡಿ ಮುಗಿಸಿ. ಆಮೇಲೆ ಇದು ಸಿಡಿ ಮೊದಲನೇ ಸಬ್ಜೆಕ್ಟ್ ಎಲ್ಲ ಆಲ್ರೆಡಿ ಮಾತಾಡೋರೆ, ಈಗ ಮುಗಿದಿದೆ ಅಂತ ದಯಮಾಡಿ ಎರಡನೇ ಸಬ್ಜೆಕ್ಟ್ ಬನ್ನಿ.
ಹೋದ್ರಲ್ಲ ಆ ಕಡೆ ಅವ್ರನ್ನೇ ಪ್ರಶ್ನಿಸಿ ಮೇಡಮ್ ಅವರೇ.
ಆಮೇಲೆ ಕೊಡೋಣ,
ಈಗ ಯಾರು ಎಲ್ ಇ ಡಿ ಲೈಟ್ ಇದು ಮಾಡಿದ್ದ ಎಲ್ಲ ಬಿಚ್ಕೊಟ್ಟಾಗ ನಾವು ರೆಡಿ ಮಾಡಿಲ್ಲ, ಇಲ್ಲ ಒಂದ್ ಬಲ್ಬು ಹಾಕಿಲ್ಲ ಅಲ್ಲಿ. ಹಬ್ಬದ ಟೈಮ್ಗಳಲ್ಲೆಲ್ಲ ಈಗ ಕಂಡ್ರೆ ಏನಂತಾರೆ, ಅದನ್ನ ಯಾವಾಗ ಬಿಚ್ಕೋಗೋರೆ.
ಆಗಲ್ಲ, ಅವೆಲ್ಲ ಒಂದು ಹತ್ತು ಲಕ್ಷ ಹದಿನೈದು ಲಕ್ಷ ಆಯ್ತದೆ. ಅವರು ಈಗ ಟೆಂಡರ್ದು ಆಲ್ರೆಡಿ ಇರೋದ್ರಿಂದ ಮುಂದಿನ ಸಬ್ಜೆಕ್ಟ್ ಅಲ್ಲಿ ಬರ್ತದೆ. ಮಂಗಳವಾರ ದಂಡಿನ ಮಾರಮ್ಮ ಹಬ್ಬ ಏನಿದೆ, ಅವತ್ತು ಇಲ್ಲಿ ಸರ್ಕಲ್ ಹಿಡಿದು ದಂಡಿನ ಮಾರಮ್ಮನ ದೇವಸ್ಥಾನದ ತನಕ ಎಷ್ಟು ಕಂಬ ಐತೆ, ಅಲ್ಲೊಂದು ಪ್ರತಿ ಕಂಬಕ್ಕೂ ಒಂದೊಂದು ಲೈಟ್ ಹಾಕ್ಸ್ಬೇಕು. ಕಳೆದ ಬಾರಿನೂ ಹಾಕ್ಸಿತ್ತು. ಆಮೇಲೆ ದಂಡಿನ ಮಾರಮ್ಮನ ಹಬ್ಬ ಆ, ಏನಿದೆ ಅಲ್ಲಿ ಇದು ಬ್ಯಾಲೆನ್ಸ್ ಇರ್ಬೇಕು. ಆ, ತುಂಬಾ ಜನ ಬೆಳಿಗ್ಗೆ ಸಂಜೆ ತನಕ ಬರೋದಿಲ್ಲ. ಆಮೇಲೆ ಇಪ್ಪತ್ತನೇ ತಾರೀಕು ಏನ್ ಸ್ಟಾರ್ಟ್.
ಟ್ಯಾಪ್ ಹಾಕ್ಸಕ್ಕೆ ಎಲ್ಲ ಅನೌನ್ಸ್ ಮಾಡಿ ಟ್ಯಾಪ್ ಹಾಕಿಸ್ಬೇಕು. ಹೋಗೋ ಕಡೆ ಹೋಗ್ತಾನೆ ಇದ್ರೆ ಬರ್ದೇ ಇರೋ ಕಡೆ ನೀರೇ ಬರ್ತಾ ಇಲ್ಲ, ಆಗ್ತಾ ಇದೆ. ಅದಾದ್ಮೇಲೆ ಅದು ಟ್ಯಾಂಕ್ ಓ ಎಚ್ ಟಿ ಪ್ರಕಾರ ಪೈಪ್ ಲೈನ್ ಗಳನ್ನ ಬ್ಲಾಕೇಜ್ ಕ್ಲಿಯರ್ ಮಾಡ್ಕೊ ಬರ್ತಾ ಇದೆ.